ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತ ವಿಷಯ ಅಂತ ಹೇಳಿದ್ರೆ, ಇನ್ನೇನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಬಂದ್ ಆಗ್ಬಿಡತ್ತೆ, ಅಂದ್ರೆ ಕೆಲವೇ ದಿನಗಳಲ್ಲಿ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋ ಒಂದು ವಿಷಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅಲ್ವಾ. ಸೊ ಇದ್ರ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಶಾಸಕರು ಒಂದು ಸಚಿವ ಸಂಪುಟ ಸಭೆಯನ್ನು ಕೂಡ ನಡೆಸಿದ್ದಾರೆ. ಸೊ ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಶಕ್ತಿ ಯೋಜನೆ ಇರ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಕೂಡ ಕೈಗೊಂಡಿದ್ದಾರೆ. ಓಕೆನಾ? ಸೊ ಹಾಗಾದ್ರೆ ಏನಂತ ತೀರ್ಮಾನ ಬಂದಿದೆ, ಮಹಿಳೆಯರಿಗೆ ಬಸ್ ಪ್ರಯಾಣ ಇರುತ್ತೆ, ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ನಮ್ಮ ಪ್ರಧಾನಮಂತ್ರಿಗಳಾದಂತ ಮೋದಿಜಿ ಅವರು ಮೂರನೇ ಬಾರಿ ಮತ್ತೊಮ್ಮೆ ಪ್ರಧಾನಿ ಆಗಿದ್ದಾರೆ. ಸೊ ಪ್ರಧಾನಿ ಆಗಿದ ನೆಕ್ಸ್ಟ್ ಡೇನೆ ಅವರು ಜನಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಓಕೆನಾ? ಸೊ ನಾವು ಯಾವ ರೀತಿಯಾಗಿ ಜನಗಳಿಗೆ ಅನುಕೂಲ ಆಗೋ ರೀತಿನಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು, ಅಂದ್ರೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಶಕ್ತಿ ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ಈಗ ಒಂದು ವಾರದಿಂದನೂ ಕೂಡ ಅಷ್ಟೇನೆ, ಸೊ ಇಲ್ಲಿ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳೇ ದೂರನ್ನ ಕೊಡ್ತಾ ಇದ್ರು, ಹಾಗೆ ಒಂದು ಮನವಿ ಪತ್ರವನ್ನು ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಬರೀತಾ ಇದ್ರು. ಅಂದ್ರೆ ಈ ಶಕ್ತಿ ಯೋಜನೆನ ಬಂದ್ ಮಾಡಿ, ಯಾಕೆಂದ್ರೆ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಲಿಲ್ಲ ಅಲ್ವಾ ಕೇಂದ್ರ ಸರ್ಕಾರದಲ್ಲಿ. ಸೊ ಆ ಕಾರಣದಿಂದಾಗಿ ಈಗ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ತಿದ್ದೀರಲ್ಲ, ಆ ಐದು ಗ್ಯಾರಂಟಿಗಳಲ್ಲಿ ಮೊದಲನೇದು ನೀವು ಶಕ್ತಿ ಯೋಜನೆಯನ್ನೇ ಬಂದ್ ಮಾಡ್ಬಿಡಿ, ಇದರಿಂದ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ಕೊಂತಾ ಇದ್ರು ಅಲ್ವಾ. ಹಾಗೆ ಎಷ್ಟೋ ಜನಗಳು ಅಷ್ಟೇನೆ, ಉಳಿದ ನಾಲ್ಕು ಗ್ಯಾರಂಟಿ ಯೋಜನೆಗಳಿರ್ಲಿ, ಆದ್ರೆ ಈ ಶಕ್ತಿ ಯೋಜನೆಯನ್ನ ತೆಗ್ದಾಕ್ಬಿಟ್ಟು, ಸೊ ಇದರಿಂದ ವಯಸ್ಸಾಗಿರೋರ್ಗಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗಾಗಿರ್ಬೋದು ತುಂಬಾನೇ ಅನಾನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ದೂರನ್ನ ಕೊಡ್ತಾ ಇದ್ರು. ಇದನ್ನೆಲ್ಲಾ ಗಮನಿಸಿದಂತಹ ಸರ್ಕಾರ ಒಂದು ಸಚಿವ ಸಂಪುಟ ಸಭೆಯನ್ನ ಮೊನ್ನೆ ಮಾಡ್ತು. ಓಕೆನಾ? ಸೊ ಆ ಸಭೆಯಲ್ಲೂ ಕೂಡ ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರು ಓಕೆ ಶಕ್ತಿ ಯೋಜನೆಯನ್ನ ನಾವು ನಿಲ್ಲಿಸಬೇಡ ಅಂತಾನೆ ಮಾತುಕತೆ ಆಗಿದೆ. ಇನ್ನ ಕೆಲವೊಂದಿಷ್ಟು ಶಾಸಕರು ಇಲ್ಲ, ನಾವು ಶಕ್ತಿ ಯೋಜನೆಯನ್ನ ನಿಲ್ಸೋದ್ ಬೇಡ ಅನ್ನೋ ರೀತಿನಲ್ಲೂ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅದನ್ನೆಲ್ಲ ತೂಗಿ ಅನುಸರಿಸಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೊನೆಯದಾಗಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಈ ಶಕ್ತಿ ಯೋಜನೆ ಅಂದ್ರೆ ನಾವು ಏನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಕೊಟ್ಟಿದೀವೋ ಅದನ್ನ ನಾವು ಎಲೆಕ್ಷನ್ಗೋಸ್ಕರ ಕೊಡ್ಲಿಲ್ಲ, ಅಂದ್ರೆ ಚುನಾವಣೆಗೋಸ್ಕರ ಮಾತ್ರ ನಾವಿಲ್ಲಿ ಶಕ್ತಿ ಯೋಜನೆಯನ್ನ ನೆರವೇರಿಸ್ಲಿಲ್ಲ. ಸೊ ಆ ಕಾರಣದಿಂದಾಗಿ ಈ ಒಂದು ಶಕ್ತಿ ಯೋಜನೆ ಮುಂದಿನ ಐದು ವರ್ಷಗಳವರೆಗೂ ಕೂಡ ಮುಂದುವರಿಯುತ್ತೆ ಅನ್ನೋದನ್ನ ತಮ್ಮ ನಿರ್ಧಾರವನ್ನ ತಿಳಿಸಿರುವಂತದ್ದು. ಸೊ ಇದಕ್ಕೆ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಸ್ಪಷ್ಟನೆಯನ್ನ ಪತ್ರಿಕಾಗೋಷ್ಠಿ ಮುಖಾಂತರನೇ ಕೊಟ್ಟಿದ್ದಾರೆ. ಸೊ ನಾವು ಚುನಾವಣೆ ಗಿಮಿಕ್ಕೋಸ್ಕರ ನಾವು ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ಲಿಲ್ಲ, ಅದ್ರಲ್ಲೂ ಮುಖ್ಯವಾಗಿ ಈ ಶಕ್ತಿ ಯೋಜನೆ ಅಂತ ಏನ್ ಮಾಡಿದ್ವಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಅದು ಇವಾಗ ನಮ್ಗೆ ಒಂದು ವರ್ಷ ತುಂಬಿದೆ. ಅಂದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಹನ್ನೊಂದನೇ ತಾರೀಕಲ್ಲಿ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಬಿಡುಗಡೆಯನ್ನ ಮಾಡಿದ್ರು, ಹೌದಾ? ಸೊ ಇಲ್ಲಿಗೆ ಸತತ ಒಂದು ವರ್ಷ ತಲುಪಿದೆ. ಸೊ ಒಂದು ವರ್ಷಕ್ಕೆ ನಾವು ಖಂಡಿತವಾಗ್ಲೂ ಸ್ಟಾಪ್ ಮಾಡೋದಿಲ್ಲ. ಉಚಿತ ಬಸ್ ಪ್ರಯಾಣ ಈಗ ಹೇಗ್ ನಡೀತಾ ಇದೆಯೋ ಅದೇ ರೀತಿ ನಡೆಯುತ್ತೆ. ಇದರಿಂದ ಅನಾನುಕೂಲ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗೆ ಎಷ್ಟೋ ಜನಗಳು ಶಕ್ತಿ ಯೋಜನೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೀರಾ, ಅದಕ್ಕೆ ಏನು ಕಾರಣ ಅನ್ನೋದು ಕೂಡ ನಾವಿವಾಗ ಅರ್ಥಕೊಂಡಿದೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ಏನು ಶಾಲಾ ಮಕ್ಕಳಿಗಾಗಿರ್ಬೋದು ಅಥವಾ ಕಾಲೇಜು ಮಕ್ಕಳಿಗಾಗಿರ್ಬೋದು ತುಂಬಾನೇ ಏನು ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ ಮಹಿಳೆಯರೇ ತುಂಬಿಕೊಂಡಿರ್ತಾರೆ, ರಶ್ ಆಗ್ತಾ ಇದೆ ಅನ್ನೋ ಕಾರಣದಿಂದ. ಸೊ ಅದನ್ನ ನಾವ್ ಇವಾಗ ಒಪ್ಕೊಂಡು ಅದಕ್ಕೂ ಕೂಡ ಒಂದು ಚಿಂತನೆಯನ್ನ ನಡೆಸಿದೀವಿ. ಸೊ ಹಾಗಾದ್ರೆ ಏನ್ ಆ ಚಿಂತನೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈಗ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಟ್ರಿಪ್ ಗಳನ್ನ ನಾವು ಬಿಡ್ತೀವಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಮ್ದು ಹಾಸನ್ ಅಲ್ವಾ, ಹಾಸನ್ ಟು ಬ್ಯಾಂಗ್ಳೂರ್ ಮುಂಚೆ ತುಂಬಾನೇ ಬಸ್ ಓಡಾಡ್ತಿತ್ತು. ಮಿನಿಮಮ್ ಫೈವ್ ಫೈವ್ ಮಿನಿಟ್ಸ್ಗೂ ಒಂದೊಂದು ಬಸ್ ಬರ್ತಾ ಇತ್ತು. ಸೊ ಇವಾಗ ಏನ್ ಮಾಡಿದ್ರು, ಒಂದ್ ಅರ್ಧ ಗಂಟೆಗೆ ಒಂದ್ ಬಸ್ಸು, ಕಾಲ್ ಗಂಟೆಗೆ ಒಂದ್ ಬಸ್ಸು ಈ ರೀತಿ ಬಿಡ್ತಾ ಇದ್ರು ಅಲ್ವಾ. ನಾನಿಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಜಸ್ಟ್ ಹಾಸನ್ ಟು ಬ್ಯಾಂಗ್ಳೂರ್ ಹೇಳ್ತಾ ಇಲ್ಲ. ಸೊ ಎಲ್ಲಾ ಕಡೆ ನಿಮ್ದು ಯಾವ್ದೇ ಡಿಸ್ಟಿಕ್ ಆಗಿರ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಟ್ರಿಪ್ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಅಂಡ್ ಅದಿಷ್ಟೇ ಅಲ್ಲ, ಇಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಿ ಸೊ ಇನ್ನೂ ತುಂಬಾ ಬಸ್ಗಳ ವ್ಯವಸ್ಥೆಯನ್ನ ನಾವಿಲ್ಲಿ ಕಲ್ಪಿಸ್ತಾ ಇದ್ದೀವಿ. ಅಂದ್ರೆ ಅತಿ ಹೆಚ್ಚು ಬಸ್ಗಳನ್ನ ಇನ್ ಮುಂದೆ ಬಿಡ್ತೀವಿ. ಇನ್ ಮುಂದೆ ಯಾವುದೇ ರೀತಿಯಾಗಿ ರಶ್ ಆಗೋದಾಗಿರ್ಲಿ ಅಥವಾ ವಯಸ್ಸಾಗಿರೋರ್ಗೆ ಶಕ್ತಿ ಯೋಜನೆಯಿಂದ ತೊಂದರೆ ಆಗೋದಾಗಿರ್ಲಿ ಆ ರೀತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರನೇ ಒಪ್ಕೊಂಡಿದೆ. ಹಾಗೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಇನ್ ಮುಂದೆ ಭಯ ಬೇಡ. ಸೊ ಈ ವಾರಕ್ಕೆ ಕೊನೆ ಆಗ್ಬಿಡುತ್ತೇನೋ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಈಗ್ಲೇ ಮಾಡ್ಕೊಂಡ್ಬಿಡೋಣ, ಏನು ಬಂದ್ ಆಗೋ ಅಷ್ಟರಲ್ಲಿ ಅಂತ ಹೇಳಿ ಯಾರು ಕೂಡ ಮತ್ತೆ ರಶ್ ಆಗೋ ರೀತಿನಲ್ಲಿ ಎಲ್ಲೆಲ್ಲೋ ಟ್ರಿಪ್ ಹೋಗೋದು, ದೇವಸ್ಥಾನಗಳಿಗೆ ಹೋಗೋದು ಆ ರೀತಿ ಮಾಡ್ಕೊಳಕ್ ಹೋಗ್ಬಿಡಿ. ಖಂಡಿತವಾಗ್ಲೂ ಇನ್ ಮುಂದೆ ಐದು ವರ್ಷದವರೆಗೂ ಕೂಡ ನಾವು ಶಕ್ತಿ ಯೋಜನೆ ಅಂತೂ ನಿಲ್ಸೋದೇ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ನಿಮ್ಗೆ ಖುಷಿ ಅಂತಾನೆ ಭಾವಿಸ್ತೀನಿ. ಬಟ್ ಕೆಲವೊಂದಿಷ್ಟು ಜನ ಅಂತೀರಾ, ಇಲ್ಲ ಅನಿತಾ ನಿಜವಾಗ್ಲೂ ಈ ಶಕ್ತಿ ಯೋಜನೆ ಬೇಡವಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಈಗ ಸರ್ಕಾರದ ನಿರ್ಧಾರ ಏನು ಅಂತ ಹೇಳಿ ನಿಮಗೆ ಗೊತ್ತೇ ಆಗಿರುತ್ತೆ. ಸರ್ಕಾರ ಏನ್ ಹೇಳುತ್ತೋ ಅದನ್ನ ನಾವು ನಿಮ್ಗೆ ತಿಳಿಸ್ತೀವಿ, ಅದನ್ನೇ ನಾವು ಕೂಡ ಪಾಲಿಸ್ಬೇಕಾಗತ್ತೆ, ಓಕೆನಾ? ಸಾರಿಗೆ ಇಲಾಖೆಗೆ ಇನ್ನೊಂದು ಮಾತನ್ನು ಕೂಡ ಈಗ ಸರ್ಕಾರ ತಿಳಿಸಿದೆ. ಸೊ ಏನು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಅಂದ್ರೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಶಕ್ತಿ ಯೋಜನೆಯನ್ನ ನಿಲ್ಸಿ ನಿಲ್ಸಿ ಅಂತ ಹೇಳ್ತಿರಲ್ಲ, ನಾವು ಸರ್ಕಾರದಿಂದ ನಿಮ್ಗಳಿಗೆ ಏನಾದ್ರೂ ಅನ್ಯಾಯ ಮಾಡಿದೀವಾ? ಸೊ ಏನು ಮಹಿಳೆಯರು ಕೊಡ್ಬೇಕಾಗಿತ್ತು ಟಿಕೆಟ್ ದರವನ್ನ, ಅಂದ್ರೆ ಬಸ್ ಚಾರ್ಜ್ ಏನ್ ಕೊಡ್ಬೇಕಾಗಿತ್ತೋ, ಸೊ ಎಷ್ಟು ಮಹಿಳೆಯರು ಒಂದು ದಿನಕ್ಕೆ ಪ್ರಯಾಣ ಮಾಡ್ತಾ ಇರ್ತಾರೋ, ಪ್ರತಿ ತಿಂಗಳಿಗೆ ಎಷ್ಟು ಕೋಟಿ ಅಮೌಂಟ್ ಆಗುತ್ತೋ ಅಷ್ಟು ಕೋಟಿ ಅಮೌಂಟ್ ಅನ್ನ ನಿಮ್ಮ ಸಾರಿಗೆ ಇಲಾಖೆಗೆ ನಾವು ತಲುಪಿಸ್ತಾ ಇದೀವೋ ಇಲ್ವೋ? ನಿಮ್ಮ ಸಂಬಳ ಏನಾದ್ರೂ ಕಡಿತ ಮಾಡ್ತಾ ಇದೀವಾ? ಇಲ್ಲ ಅಲ್ವಾ? ನಿಮ್ಮ ಸಂಬಳ ಕೂಡ ಪ್ರತಿ ತಿಂಗಳು ಕರೆಕ್ಟ್ ಆಗೇ ಬರ್ತಾ ಇದೆ. ಉಚಿತ ಬಸ್ ಪ್ರಯಾಣ ಇರೋದ್ಕಿಂತ ಮುಂಚೆ ಹೇಗೆ ನಿಮ್ಗೆ ಅನುಕೂಲ ಆಗ್ತಾ ಇತ್ತೋ ಅದೇ ರೀತಿನಲ್ಲಿ ನಾವು ಮಾಡ್ಕೊಡ್ತಾ ಇದೀವಿ. ಸೊ ಎಲ್ಲೂ ಕೂಡ ನಿಮ್ಗೆ ನಿಲ್ಸಿಲ್ಲ ಮಧ್ಯದಲ್ಲಿ, ಓಕೆನಾ? ಸೊ ನಾವೆಲ್ಲ ಅಮೌಂಟ್ ಕೂಡ ಸಾರಿಗೆ ಇಲಾಖೆಗೆ ಎಷ್ಟು ತಲುಪಿಸ್ಬೇಕೋ ಅಷ್ಟು ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾ ಇದೀವಿ. ಸೊ ಆ ಕಾರಣದಿಂದಾಗಿ ಮಹಿಳೆಯರ ಉಚಿತ ಬಸ್ ಪ್ರಯಾಣವನ್ನ ನಿಲ್ಸೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ನಿರ್ಧಾರವನ್ನ ಮಾಡಿರುವಂತದ್ದು. ಸೊ ಇದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಅದು ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ಸಾಕಷ್ಟು ಜನ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳ್ತೀವಿ ಅಲ್ವಾ ಪ್ರತಿಯೊಂದು ವಿಡಿಯೋದಲ್ಲಿ. ಸೊ ಕೆಲವೊಂದಿಷ್ಟು ಏನ್ ಹೇಳ್ತಾರೆ ಪುರುಷರು ಕಮೆಂಟ್ ಮಾಡಿದೀರಾ, ಅನಿತಾ ಮೇಡಮ್ ಹೀಗೆ ಹೇಳ್ತೀನಿ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ. ಸೊ ಈ ಮಹಿಳೆಯರಿಗೆ ಗೃಹಲಕ್ಷ್ಮಿ ಏನ್ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಟ್ಟಿದ್ಯೋ ಸರ್ಕಾರ, ಈ ಮಹಿಳೆಯರಿಗೆ ಕೊಡೋದ್ರ ಬದಲು ಪುರುಷರಿಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಇಲ್ಲಿ ಮೋಸ ಮಾಡಿರೋದೇ ಮಹಿಳೆಯರು. ಸೊ ಬಿಜೆಪಿ ಓಟ್ ಹಾಕೋರು ಇರ್ಲಿ ಅಥವಾ ಕಾಂಗ್ರೆಸ್ ಓಟ್ ಹಾಕೋರು ಇರ್ಲಿ, ಸೊ ಪ್ರತಿಯೊಬ್ರು ಕೂಡ ಇಲ್ಲಿ ಎರಡೆರಡ್ ಸಾವಿರ ರೂಪಾಯಿ ದುಡ್ಡನ್ನ ತಗೊಂತಾ ಇದಾರೆ. ಆದ್ರೆ ಗಂಡಸ್ರನ್ನ ನಂಬುದ್ರು ನಂಬೋದು, ಈ ಹೆಂಗಸ್ರನ್ನ ನಂಬ್ಲಿಕ್ ಆಗೋದಿಲ್ಲ ನೋಡಿ ಅಂತ ಹೇಳ್ಬಿಟ್ಟೆಲ್ಲ ಕಮೆಂಟ್ ಹಾಕಿದೀರಾ. ಸೊ ದಯವಿಟ್ಟು ಆ ರೀತಿ ಏನ್ ಮಾಡಕ್ ಹೋಗ್ಬೇಡಿ ಕಮೆಂಟ್ ಗಳನ್ನ. ಅಂಡ್ ಖಂಡಿತವಾಗ್ಲೂ ಇದು ತಪ್ಪು ಅಂತಾನು ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಮತ ಚಲಾಯಿಸೋದು ಅನ್ನೋದು ಅವರ ಹಕ್ಕು, ಬಟ್ ಯಾರು ಆ ರೀತಿ ಮಾಡಬಾರ್ದಾಗಿತ್ತು ಅನ್ನೋದು ಕೂಡ ನನ್ನ ಅಭಿಪ್ರಾಯ. ಬಟ್ ಎಲ್ಲಾ ಮಹಿಳೆಯರಿಗೂ ಒಂದೇ ತರ ಮನಸ್ಥಿತಿ ಇರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಕೂಡ ಈಗ ಅದನ್ನೇ ಹೇಳ್ತಾ ಇದೆ. ಸೊ ಇಲ್ಲಿ ನಾವು ಪುರುಷರಿಗಂತೂ ಯಾವುದೇ ರೀತಿ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಲ್ಲ, ಅಟ್ಲೀಸ್ಟ್ ಮಹಿಳೆಯರಿಗೆ ಕೊಟ್ಟಿದ್ರು ನೋಡಿ. ಆ ಮಹಿಳೆಯರು ಮಾತ್ರನೇ ನಮ್ಗೆ, ಎಲ್ಲಾ ಮಹಿಳೆಯರು ಯಾರ್ಯಾರೆಲ್ಲ ಎರಡೆರಡ್ ಸಾವಿರ ರೂಪಾಯಿ ತಗೊಂತಾ ಇದ್ರು gruhalakshmi yojane ಹಣವನ್ನ, ಅವ್ರು ಮಾತ್ರನೇ ನಮ್ಗೆ ವೋಟ್ ಹಾಕಿದ್ರು ಕೂಡ ನಾವಿವತ್ತು ಇಪ್ಪತ್ತು ಸ್ಥಾನಕ್ಕಿಂತ ಹೆಚ್ಚು ಸ್ಥಾನದಲ್ಲಿ ಗೆದ್ದು ಬರ್ತಾ ಇದ್ವಿ. ಬಟ್ ಮಹಿಳೆಯರು ನಮ್ಮ ನಿರೀಕ್ಷೆಯನ್ನ ಸುಳ್ಳು ಮಾಡ್ಬಿಟ್ರು, ಉಂಡ ಮನೆಗೆ ದ್ರೋಹವನ್ನ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಬಟ್ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಹಣದ್ರ ಬಗ್ಗೆ ಇನ್ನೂ ಸಚಿವ ಸಂಪುಟ ಸಭೆ ನಡೆದಿಲ್ಲ. ಇನ್ನೂ ಕೂಡ ಅದನ್ನ ನಿಲ್ಲಿಸಬೇಕಾ ಅಥವಾ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಹಣನ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ನಿರ್ಧಾರ ಆಗಿಲ್ಲ. ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ಖಂಡಿತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಇದಿಷ್ಟು ಈಗ ನಿಮ್ಗೆ ಶಕ್ತಿ ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ? ನೆಕ್ಸ್ಟ್ ನೋಡೋದಾದ್ರೆ ಈಗ ನಮ್ಮ ಪ್ರಧಾನ ಮಂತ್ರಿಗಳಾದಂತ ಮೋದಿಜಿ ಅವರು ಕೂಡ ಜನಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಮೊನ್ಮೊನ್ನೆ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು ಅಲ್ವಾ? ಸೊ ಅದೇ ದಿನ ಇಲ್ಲಿ ನಮ್ಮ ಬಡ ಕುಟುಂಬದ ಜನಗಳಿಗೆ ನಾವು ಕೂಡ ಸಹಾಯವನ್ನ ಮಾಡ್ತಾ ಇದ್ದೀವಿ, ಹಾಗೆ ಇನ್ ಮುಂದೆ ಅವರು ಅನುಕೂಲವಾಗಿ ಸ್ವಂತ ಮನೆಯಲ್ಲಿ ಇರೋ ರೀತಿನಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದೇನು ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನ ತಂದಿದ್ರು ಅಲ್ವಾ? ಎರಡ್ ಸಾವಿರದ ಹದಿನೈದನೇ ಇಸ್ವಿನಲ್ಲೇ ಅದು ಬಂದಿದ್ದಂತದ್ದು, ಈಗೇನಲ್ಲ. ಸೊ ಈಗ ಈ ಎಷ್ಟೋ ಜನಗಳು ಏನ್ ಮಾಡಿದ್ರಿ ಅಂತ ಹೇಳಿದ್ರೆ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಡಿ ಅಪ್ಲಿಕೇಶನ್ ನ ಹಾಕುದ್ರಿ. ಸೊ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿದ್ರೆ ನೀವೇನಾದ್ರೂ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನಿಮ್ಗೆ ಸಹಾಯಧನ ಸಿಗತ್ತೆ. ಅಂದ್ರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಉಚಿತವಾಗಿ ಹಣ ಸಿಗತ್ತೆ. ಫಾರ್ ಎಕ್ಸಾಂಪಲ್, ನೀವೀಗ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಮೂರ್ ಲಕ್ಷ ರೂಪಾಯಿ ಸಾಲವನ್ನ ತಗೊಂತೀರಾ ಬ್ಯಾಂಕ್ ಅಲ್ಲಿ ಅಂತ ಹೇಳಿದ್ರೆ ಮೂರ್ ಲಕ್ಷದಲ್ಲಿ ಎರಡ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಸರ್ಕಾರನೇ ಸಹಾಯಧನ ಅಂತ ತೀರ್ಸುತ್ತೆ. ಮೂರ್ ಲಕ್ಷ ತಗೊಂಡಿರೋರು ಕೇವಲ ಮೂವತ್ ಸಾವಿರ ರೂಪಾಯಿ ಅಷ್ಟೇ ನೀವು ಕಟ್ಟಬೇಕಾಗಿರುವಂತದ್ದು ಈ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಡಿ ಲೋನ್ ಅನ್ನ ತಗೊಂಡಿರುವಂತವ್ರಿಗೆ, ಓಕೆನಾ? ಸೊ ಅದಕ್ಕೆ ಈಗ ಮೋದಿಜಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಯಾರ್ಯಾರೆಲ್ಲ ಇದುವರೆಗೂ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಡಿ ಅಪ್ಲಿಕೇಶನ್ ಹಾಕಿದ್ರಿ, ನಾವು ಮನೆ ಕಟ್ಬೇಕು ಅಂತ ಹೇಳಿ ಕಾಯ್ದು ಕುಳಿತಿದ್ರಿ ಅಲ್ವಾ, ಅವ್ರಿಗೆ ಸದ್ಯದಲ್ಲಿ ಕೆಲವೇ ತಿಂಗಳುಗಳಲ್ಲಿ ನಾವು ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆಯ ಹಣವನ್ನ ಬಿಡುಗಡೆಯನ್ನ ಮಾಡ್ತಾ ಇದೀವಿ ಲೋನ್ ರೂಪದಲ್ಲಿ. ಇನ್ ಮುಂದೆ ನೀವು ಲೋನ್ ಅನ್ನ ತಗೋಬಹುದು, ಆದಷ್ಟು ಬೇಗ ಹಣವನ್ನ ರಿಲೀಸ್ ಮಾಡ್ತಾರಂತೆ. ಸೊ ಇದು ತುಂಬಾನೇ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಸದ್ಯದಲ್ಲೇ ನಿಮ್ಗೆ ಹಣ ಸಿಗತ್ತೆ, ಅಂದ್ರೆ ನಿಮ್ಮ ಬ್ಯಾಂಕ್ ಗಳಲ್ಲಿ ನಿಮ್ಗೆ ಲೋನ್ ಸಿಕ್ಬಿಡತ್ತೆ, ಓಕೆನಾ? ಅಂಡ್ ಇದುವರೆಗೂ ಯಾರಾದ್ರೂ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ನಮ್ಗೆ ಗೊತ್ತಿಲ್ಲ, ನಾವ್ ಈ ರೀತಿ ಮಾಡ್ಕೊಂಡಿಲ್ಲ, ಲೋನ್ ತಗೊಂಡಿಲ್ಲ ಅನಿತಾ ಅಂತ ಯಾರಾದ್ರೂ ಕೇಳೋದಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಅಪ್ಲಿಕೇಶನ್ ಹಾಕಿ, ಓಕೆನಾ? ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಯಾವುದೇ ಬ್ಯಾಂಕ್ ಗಳಲ್ಲಿ ಕೇಳಿದ್ರು ಕೂಡ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಅಥವಾ ಯಾವ್ದಾದ್ರು ಗ್ರಾಮ ಒನ್ ಕಚೇರಿ ಅಥವಾ ಬಾಪೂಜಿ ಸೇವಾ ಕೇಂದ್ರ ಎಲ್ಲಾದ್ರೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಇದು ಕೇವಲ ನಗರ ಪ್ರದೇಶಗಳಲ್ಲಿ ಇರೋರಿಗೆ ಮಾತ್ರ ಅಲ್ಲ, ಅಂದ್ರೆ ಸಿಟಿ ಜನಗಳಿಗೆ ಮಾತ್ರ ಅಲ್ಲ, ಹಳ್ಳಿ ಜನಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಸಿಟಿ ಜನಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಅವರು ಮನೆಯನ್ನ ಕಟ್ಸಿ ಫ್ರೀ ಆಗಿ ಕೊಡ್ತಾ ಇಲ್ಲ ನಿಮ್ಗೆ, ನೀವು ಮನೆ ಕಟ್ಲಿಕ್ಕೆ ನಿಮ್ಗೆ ಹಣವನ್ನ ಕೊಡ್ತಾರೆ ಲೋನ್ ರೂಪದಲ್ಲಿ, ಓಕೆನಾ? ಸೊ ಎಷ್ಟು ಅಮೌಂಟ್ ಅವ್ರು ಕೊಡ್ತಾರೆ ಅಂತ ಹೇಳಿದ್ರೆ ಮಿನಿಮಮ್ ಮೂರು ಲಕ್ಷ ಲೋನ್ ಇಂದ ಹಿಡಿದು ಹನ್ನೆರಡು ಲಕ್ಷದವರೆಗೂ ಕೂಡ ನಿಮ್ಗೆ ಲೋನ್ ಅನ್ನ ಕೊಡ್ತಾರೆ ಬ್ಯಾಂಕ್ ಗಳಲ್ಲಿ, ಓಕೆನಾ? ಸೊ ಈಗ ನೀವೇನು ಮನೆ ಕಟ್ಟಬೇಕಾದ್ರೆ ಸ್ವಂತವಾಗಿ ಲೋನ್ ತಗೊಳಕ್ಕೆ ಅಂತ ಹೇಳಿ ಬ್ಯಾಂಕ್ ಗಳಿಗೆ ಹೋಗ್ತೀರಾ ಅಲ್ವಾ? ಸೊ ಆ ಸಂದರ್ಭದಲ್ಲಿ ನೀವು ಸ್ವಂತವಾಗಿ ಜಸ್ಟ್ ಲೋನ್ ಕೊಡಿ ಅಂತ ಹೇಳಿ ಕೇಳ್ಬೇಡಿ. ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಡಿ ನಮ್ಗೆ ಲೋನ್ ಬೇಕು ಅಂತ ಹೇಳಿ ಕೇಳಿದಾಗ ಸೊ ನಿಮ್ಗೆ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆದು ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಡ್ತಾರೆ. ಆ ಅಪ್ಲಿಕೇಶನ್ ಫಾರ್ಮ್ ನ ನೀವು ಫಿಲ್ ಮಾಡಿ ಲೋನ್ ನ ತಗೊಂಡ್ರಿ ಅಂತ ಹೇಳಿದ್ರೆ, ನೀವು ಮೂರ್ ಲಕ್ಷ ತಗೊಂಡ್ರಿ ಅಂತ ಹೇಳಿದ್ರೆ ಕೇವಲ ಮೂವತ್ ಸಾವಿರ ರೂಪಾಯಿ ವಾಪಸ್ ತೀರಿಸಬೇಕಾಗುತ್ತೆ, ಎರಡ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಸೊ ಗವರ್ನಮೆಂಟೇ ತೀರ್ಸುತ್ತೆ. ಅಥವಾ ನೀವು ಐದ್ ಲಕ್ಷ ತಗೋಬಹುದು, ಆರ್ ಲಕ್ಷ ತಗೋಬಹುದು, ಅದು ನಿಮ್ಮ ಇಷ್ಟ. ಅಪ್ ಟು ಹನ್ನೆರಡು ಲಕ್ಷದವರೆಗೂ ಕೂಡ ನೀವು ಲೋನ್ ಅನ್ನ ತಗೋಬಹುದು. ಆದ್ರೆ ನಿಮ್ಮ ಒಂದು ವಾರ್ಷಿಕ ಆದಾಯ ಬಂದು ಮಿನಿಮಮ್ ಮೂರು ಲಕ್ಷದಿಂದ ಹಿಡಿದು ಹನ್ನೆರಡು ಲಕ್ಷದ ಒಳಗಡೆ ಇರಬೇಕು ಇನ್ಕಮ್, ಓಕೆನಾ? ಸೊ ಆ ರೀತಿ ತಿಳಿಸಿದ್ದಾರೆ. ಅಂಡ್ ನೀವು ಬಿ ಪಿ ಎಲ್ ಕಾರ್ಡ್ ದಾರರಾಗಿರ್ಬೇಕು, ಅಂಡ್ ಅದ್ರ ಜೊತೆಗೆ ನಿಮ್ದು ಆಧಾರ್ ಕಾರ್ಡ್ ಇರಬೇಕು, ಹಾಗೆ ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಇತ್ತು ಅಂತ ಹೇಳಿದ್ರೆ ನೀವು ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಅಂಡ್ ಯಾವುದೇ ಕ್ಯಾಸ್ಟ್ ಆಗಿದ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಒಟ್ಟಾರೆ ನಿಮ್ಗೆ ಹದಿನೆಂಟು ವರ್ಷ ತುಂಬಿದೆ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ ಗಳಿಗೆ ಹೋಗಿ ವಿಚಾರಿಸಿದ್ರು ಕೂಡ ಅವ್ರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ತಾರೆ, ಓಕೆನಾ? ಸೊ ಇದೇ ಇವಾಗ ಸದ್ಯಕ್ಕೆ ಮೋದಿಜಿ ಅವರು ಕೊಟ್ಟಿರುವಂತ ಒಂದು ಬಿಗ್ ಗಿಫ್ಟ್ ಮಹಿಳೆಯರಿಗೆ ಅಥವಾ ಪುರುಷರಿಗೆ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ವಾಚ್ ಮಾಡ್ತಾ ಇರಿ. ಅಂಡ್ ನಿಮ್ಗೆ ಏನ್ ಅನ್ನಿಸ್ತು ಇವತ್ತಿನ ವಿಡಿಯೋ, shakthi yojane ಬಗ್ಗೆ ಆಗಿರ್ಬೋದು ಅಥವಾ ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.